ಬೆಂಗಳೂರಿನ ಶ್ರೀಮಂತ ಬನಶಂಕರಿ ದೇಗುಲದ ವಿರುದ್ಧ ಲಂಚದ ಆರೋಪ, ಸಹಾಯಕಿ ವರ್ಗಾವಣೆ ತಡೆಗೆ ಬೇಡಿಕೆ ಇಟ್ಟರಂತೆ ಆಡಳಿತ ಅಧಿಕಾರಿ. ಆಲಮೇಲಮ್ಮ ಎಂಬ ಮಹಿಳೆಗೆ ಬನಶಂಕರಿ ದೇಗುಲದಿಂದ ಬೇರೆ ದೇಗುಲ ವರ್ಗಾವಣೆ ತಡೆಗೆ 30,000 ಲಂಚಕ್ಕೆ ಬೇಡಿಕೆ. ಹಣ ಕೊಡೋದಕ್ಕೆ ಸಾಧ್ಯವಿಲ್ಲ ಅಂದಾಗ ನನ್ನನ್ನ ವರ್ಗಾವಣೆ ಮಾಡಿದ್ರು ಅಂತ ಮಹಿಳೆ ಅವಲತ್ತು ತೋಡಿಕೊಂಡಿದ್ದಾರೆ. ಮಹಿಳಾ ಆಯೋಗಕ್ಕೆ ಲಂಚದ ದೂರು ಕೊಟ್ಟ ಮಹಿಳೆ. ಈ ಬಗ್ಗೆ ಮಹಿಳಾ ಆಯೋಗಕ್ಕೂ ಕೂಡ ಆಲಮೇಲಮ್ಮ ದೂರು ಕೊಟ್ಟಿದ್ದಾರೆ. ಈ ಘಟನೆ ನಡೆದು 5 ತಿಂಗಳಾಗಿದೆ, ದುಡ್ಡು ಕೊಟ್ಟಿಲ್ಲ ಅಂತ ವರ್ಗಾವಣೆ ಮಾಡಿದ್ದಾರೆ. ಹೀಗಾಗಿ ಮತ್ತೆ ಬನಶಂಕರಿ ದೇಗುಲದಲ್ಲಿ ಉದ್ಯೋಗ ನೀಡಬೇಕು ಅಂತ ದೂರು ದಾಖಲಿಸಿದ್ದಾರೆ. ಮುಜರಾಯಿ ಇಲಾಖೆಗೆ ಸೇರಿದ ಪ್ರಮುಖ ದೇಗುಲದಲ್ಲಿ ಈ ರೀತಿಯ ಆರೋಪ ಕೇಳಿ ಬಂದಿದ್ದು, ಮುಜರಾಯಿ ಇಲಾಖೆ ಪಾರದರ್ಶಕವಾಗಿ ತನಿಖೆ ಮಾಡಬೇಕಾಗಿದೆ.
ದೇವಸ್ಥಾನದಲ್ಲಿ ನಾನು ಕೆಲಸ ಮಾಡೋದು, ನಾನು ಸಹಾಯಕಿ ಈ ಥರ ಕೆಲಸ ಮಾಡೋದು. ಈಗ ಈ ಸ್ವಲ್ಪ ದಿನದಿಂದ ನನಗೆ ಭಾಳ ಟಾರ್ಚರ್ ಜಾಸ್ತಿ ಆಯಿತು. ಇದೇ ಶ್ರೀನಿವಾಸ ಮೂರ್ತಿ ನನಗೆ ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಆಂಜನೇಯ ದೇವಸ್ಥಾನದ ನೋಟಿಸ್ ಕೊಡೋದು, ಮತ್ತು ಮೂಗರ್ಜಿ ಬರೆಯೋದು. ತಿರ್ಗಾ ನಿಂಗೆ ಮೂಗರ್ಜಿ ಬಂದಿದೆ, ದುಡ್ಡು ಕೊಡು, ಅಲ್ಲಿ ಮೇಲ್ಗಡೆ ಇಲ್ಲಿ ಹೊರ್ಟೋಗ್ತದೆ, ದುಡ್ಡು ಕೊಡು, 30,000 ದುಡ್ಡು ಕೊಡು ಅಂತ ಕೇಳ್ದ. ಆವಾಗ ನಾನು ನನ್ನ ತಾವಿಲ್ಲಪ್ಪ, ನಾನು ತಗೊಳ್ಳೋದು 24,000 ರೂಪಾಯಿ ಸಂಬಳ, ನಾನು ಎಲ್ಲಿ ಅಂತ ಕೊಡೋದು, ನಾನು ನನ್ನ ತಾವಿಲ್ಲ ಅಂತ ಅಂದೆ. ಇದೇ ಸಭೆಯಲ್ಲಿ ಮೀಟಿಂಗು ತಿಂಗ್ಳಿಗೆ 4 ಸಲ 5 ಸಲ ಮೀಟಿಂಗ್ ಇಡೋರು ಅಧ್ಯಕ್ಷರು ಬಸವರಾಜವರು, ಪದ್ಮ ಮೇಡಮ್ಮು ಅವರೆಲ್ಲ ಇರೋರು. ಆವಾಗ ನಾನೇನು ಮಾಡಿದೆ, ಸಭೆಯಲ್ಲಿ ಹಿಂಗೆ 30,000 ದುಡ್ಡು ಕೇಳಿದ್ರು ನನಗೆ ಅಂತ ನಾನು ಅಂದ್ಬಿಟ್ಟೆ. ಅಲ್ಲಿಂದಾಚೆ ನನಗೆ ಭಾಳ ಟಾರ್ಚರ್ ಜಾಸ್ತಿ ಆಯಿತು. ನೋಟಿಸ್ ಕೊಡೋದು, ತಿರ್ಗಾ ನಿನ್ನ ಕೆಲಸದಿಂದ ತೆಗಿತೀನಿ ಅನ್ನೋದು, ಭಾಳ ಭಾಳ ಮಾತುಗಳು ಎಲ್ಲ ಇದಾಗಿ ನನಗೆ ಕಷ್ಟ ಭಾಳ ಕೊಟ್ಟರು. ಅದಕ್ಕೋಸ್ಕರ ನಾನು ಇವಾಗ ಏನಕ್ಕೆ ತೊಂದರೆ ಕೊಟ್ಟರು ಅಂತ ಅನ್ನೋದೋಸ್ಕರ ಒಂದು ಸೆಕ್ಯೂರಿಟಿ ಒಬ್ಬಳು ಇರೋದಕ್ಕೆ ಅವಳು ಮುಂದೆ ಇಟ್ಕೊಂಡು ನನ್ನನ್ನು ಭಾಳ ಟಾರ್ಚರ್ ಕೊಟ್ಟರು. ನನಗೆ ದುಡ್ಡು ಕೇಳಿದ್ಲು ಅಂತ ಹೇಳಿ ಸಭೆಯಲ್ಲಿ ಹೇಳ್ದೋದಕ್ಕೆ ಕೇಳಿದ್ರು. ಅವ್ರನ್ನ ತನಗೆ ಪೊಲೀಸ್ ಸ್ಟೇಷನ್ಗೆ ಹೋಗುವಷ್ಟು ಮೂಮೆಂಟಿಗೆ ಅವಳನ್ನ ಇಟ್ಕೊಂಡು ನನಗೆ ಭಾಳ ತೊಂದರೆ ಕೊಟ್ಟರು. ಅದರಲ್ಲೆಲ್ಲ ಹನ್ಸಿಯಮ್ಮ ಅನ್ನೋರು ಆಯಮ್ಮ ಭಾಳ ನಾನು ಹೋದಾಗಿಂದನೂ ಕಿರುಕುಳನೇ ಆಯಮ್ಮ. ಆಯಮ್ಮ ಏನೇ ಮಾಡಿರಲಿ ಎತ್ತೇ ಮಾಡಿರಲಿ ಅದನ್ನು ಯಾರೂ ಕೇಳ್ತಾ ಇರಲಿಲ್ಲ. ನಂದೊಂದು ಏನು ಅಂತ ಅಂದರೆ ಅವ್ರು ಎದೆದ್ರಿಗೆ ಏನು ಮಾತಾಡಿದ್ರು ನಂದು ಸುಳ್ಳು ಪಳ್ಳು ಹೇಳೋಕ್ಕೆ ಬರ್ತಾ ಇರಲಿಲ್ಲ. ನಾನು ಎದೆದ್ರಿಗೆ ಮಾತಾಡ್ತಾಯಿದ್ದೆ ಅಷ್ಟೇ ನನಗೆ. ನೋಡಿ, ಇವಾಗ ನನಗೊಂದು ಸ್ವಲ್ಪ ದಿನದಲ್ಲಿ ನನಗೇನೋ ನಮ್ಗೆ ಭಾಳ ಕಷ್ಟ ಇತ್ತು. ಆವಾಗ ನಾನು PF ದುಡ್ಡು ತಗೊತಾ ಇದ್ದೆ. ಆವಾಗ ತಗೊಂಡಾಗೂ ಅವ್ನು 50,000 ದುಡ್ಡು ಕೊಡು ಅಂತ ಕೇಳ್ದ. ಅವನದು ಏನು ಬುದ್ಧಿ ಅಂದರೆ, ಒಂದು ಯಾರ್ದಾರ ಒಂದು ಏನಾರ ಒಂದು ಲೆಟ್ರುಗಳು ಯಾರಾರ ಬರ್ದಿರೋದು ಇರೋದು ಅಂತ ಅಂದರೆ ಅದನ್ನೇ ಮೂಗರ್ಜಿ ಥರ ಬರೆಯೋದು, ಎಡಗೈಲಿ ಸೈನ್ ಹಾಕೋದು, ದುಡ್ಡು ಕಲೆಕ್ಟ್ ಮಾಡೋದು, ಅದೇ ಕೆಲಸ ಅವನದು. ಆಮೇಲೆ ನನಗೆ ಭಾಳ ಇದಂತ ಅಂದರು. ಅದರಿಂದ ನನಗೆ ಮೋಸದಿಂದ ನನಗೆ ಜಾಸ್ತಿ ಭಾಳ ಇದಾಗಿ ನಾನು ಕೇಳಿದ ಮೇಲೆ ಆವಾಗಿಂದ ನನಗೆ ಭಾಳ ಟಾರ್ಚರ್ ಆಗಿ ಗೊತ್ತಿಲ್ಲದೆ ನನಗೆ ಅಲ್ಲಿ ಪೋಸ್ಟು ಇಲ್ಲ ನನಗೆ. ಅಲ್ಲಿ ದೇವಸ್ಥಾನ ಚಂಪಕಲ್ಲಿ ದೇವಸ್ಥಾನದಲ್ಲಿ ಅನ್ನೋದು ಒಂದು ಬನ್ನೇರುಘಟ್ಟ ರೋಡು, ದಿನಕ್ಕೆ 14 ಕಿಲೋಮೀಟ್ರ್ ಆಯ್ತದೆ ನಾನು ಹೋಗಿ ಬರೋಕ್ಕೆ. 3 ಬಸ್ಸು ನಾನು ಕ್ಯಾಚ್ ಮಾಡಬೇಕು ಅಲ್ಲಿ. ಅಂಥದಕ್ಕೆ ನನಗೆ ದೇವಸ್ಥಾನಕ್ಕೆ ಹಾಕಿದ್ದಾರೆ ಅಪ್ಪ. ಹೋಗಿ ನನ್ನ ಕೈಲಿ ಓಡಾಡೋಕ್ಕಾಗ್ತಾಯಿಲ್ಲ, ದಯವಿಟ್ಟು ನೀವು ನನಗೆ ಬನಶಂಕರಿ ದೇವಸ್ಥಾನಕ್ಕೆ ಹಾಕ್ಕೊಡ್ಬೇಕು, ನಾನು ಅದೇ ಕೇಳ್ಕೊತಾ ಇರೋದು. ದೇವಾಲಯದಲ್ಲಿ ನಾನು ಇವಾಗ ಅಲ್ಲಿ ಹೋಗಿ ನನ್ನ ದೇವಸ್ಥಾನಕ್ಕೆ ಹಾಕಿದ್ದಾರೆ. ಹಾಕಿದ್ಮೇಲೆ ನಾನು ಇವಾಗ ಬಂದು ನೀವು ದೊಡ್ಡವರಾಗಿ ಅವನಿಗೆ ಬುದ್ಧಿನ ಅವ್ರಿಗೆ ಹೇಳ್ಬೇಕು ನೀವು. ಖಂಡಿತ ನಾನು ಕೇಳ್ಕೊಳ್ಳೋದು ಅಷ್ಟೇ, ನನಗೆ ದೇವಸ್ಥಾನಕ್ಕೆ ಹಾಕ್ಕೊಡ್ಬೇಕು. ಅವರು ಶ್ರೀನಿವಾಸ ಮೂರ್ತಿ ಇನ್ಯಾವ ಹೆಣ್ಣು ಮಕ್ಳಿಗೂ ಈ ಥರ ಮಾಡಬಾರ್ದು, ಇನ್ಯಾವ ಹೆಣ್ಣು ಮಕ್ಕಳು ಈ ಥರ ಆಗಬಾರ್ದು. ನಮಗೆ ಸಾಕು ಅನ್ನುವಂಗೆ ಆಗಿದೆ. ಆದರೆ ಬಸವರಾಜು ಮತ್ತು ಪದ್ಮಾ ಮೇಡಮ್ಮು ಅವರೆಲ್ಲ ನಮ್ಮನ್ನು ಕರೆದು ಕೇಳ್ಬೋದಾಗಿತ್ತು, ಒಂದು ತಪ್ಪು ನೆಪ್ಪನ್ನು ಕೇಳ್ಬೋದಾಗಿತ್ತು. ಅಧಿಕಾರಿ ಆದವ್ರು ನಮ್ಗೆ ಏನೂ ಕೇಳಿಲ್ಲ. ತಪ್ಪಿದ್ರೆ ನಮ್ಮನ್ನ ಏನಾರು ಕೇಳಿದ್ರೆ ನಾವು ದಂಡಿಸಿದ್ರೆ ನಾವು ದಂಡಿಸ್ಕೊತಾ ಇದ್ದೆವು. ಆದರೆ ಅವ್ರು ಏನೂ ಕೇಳಿಲ್ಲ. ಅವರು ಏಕ್ತಮ್ಮ ನನ್ನನ್ನು ತಗೊಂಡೋಗಿ ದೇವಸ್ಥಾನಕ್ಕೆ ಹಾಕ್ಬಿಟ್ರು ನನ್ನನ್ನು. ನಾನಿವಾಗ ನನ್ನ ಕೈಲಿ ಆಯ್ತಾ ಇಲ್ಲ, ನಾನು ದಯವಿಟ್ಟು ನನಗೆ ಬನಶಂಕರಿ ದೇವಸ್ಥಾನಕ್ಕೆ ಹಾಕ್ಕೊಡಿ. ಒಂದೇ ಕುಟುಂಬದವ್ರ ಮನೇಲಿ ತಾಯಿ ಮಕ್ಕಳು ಒಂದೇ ಮನೇಲಿ ಇರೋನ ಅವರು ಅಣ್ಣ ತಮ್ಮದಿರುಗಳನ್ನೆಲ್ಲ ಮಸ್ತ್ ಕಾಕೊಂಡಿದ್ದಾರೆ. ಈ ಬನಶಂಕರಿ ದೇವಸ್ಥಾನದಲ್ಲಿ ಆನಂದ ಅನ್ನೋನು ಕಳ್ತನ, ಸೀರೆ ಕಳ್ತನ ಮಾಡಿ ಎಲ್ಲ ಮಾಡಿ ಅವನು ಸಿಗಾಕೊಂಡ. ಸಿಗಾಕೊಂಡದಕ್ಕೆ ಅವನು ಏನು ಸಿಗಾಕೊಂಡ ಅಂದರೆ, ಇಲ್ಲಿಗೆ ಬಂದು 1 ಲಕ್ಷನೋ 2 ಲಕ್ಷನೋ ಶ್ರೀನಿವಾಸ ಮೂರ್ತಿ ಕೊಟ್ಟಿದ್ರು. ಅವಾಗ ತಗ್ಲಾಕೊಂಡು ಹಂಗೆ ಮುಚ್ಚಿಬಿಟ್ರು ಅವನ್ನ, ಹಂಗೆ ಮುಚ್ಚಿಬಿಟ್ರು. ನಾನೇನು ಕಳ್ತನ ಮಾಡಿದ್ನಾ? ಏನು ಮಾಡಿಲ್ವೇ, ನಾನು ಕಳ್ತನ ಏನು ಮಾಡಿಲ್ವೇ? ಕಷ್ಟಪಟ್ಟು ಅಮ್ಮನ ಸೇವೆ ಮಾಡ್ತಾಯಿದ್ದೆ ನಾನು ಅಷ್ಟೇ. ಅದು ಬಿಟ್ಟು ನಾನು ಯಾವುದೂ ಇಲ್ಲ. ಆ ಧರ್ಮ ಇದ್ರೆ ನಾನು ಕಾಪಾಡಲಿ. ಇವಾಗ ಅವ್ರುಗಳೆಲ್ಲನೂ ಏನೇ ಏನೇ ಮಾಡಿದ್ರು, ಅನ್ಸಿಯಮ್ಮ ಅನ್ನೋರು ಏನೇ ಮಾಡಿದ್ರು ಅದನ್ನು ಮುಚ್ಚಿಬಿಟ್ರು, ಅದನ್ನು ಮುಚ್ಚಿಬಿಟ್ರು. ಒಂದೇ ಕುಟುಂಬದವರು ಎಷ್ಟು ಒಂದು ಬೆಂಗಳೂರಲ್ಲಿ ಯಾವ ದೇವಸ್ಥಾನ ಅವೇ, ಯಾವ ಆಫೀಸವೇ, ಎಲ್ಲ ಒಂದೇ ಕುಟುಂಬದವ್ರನ್ನೆಲ್ಲರೂ ಮಾಡ್ಕೊಂಡವ್ರೆ. ಅವನ ಆನಂದನ ತಗೊಂಬಂದು ಅವ್ನ ಮೈಲಾರಿ ಅನ್ನೋರು ನಮ್ದು ಏನಾರ ಒಂದು ಲೆಟ್ರು ಹೋಯ್ತು, ಒಂದು ಇದು ಹೋಯ್ತು ಅಂದರೆ ಅಲ್ಲಿ ಹೇಳ್ಬಿಟ್ಟು ಅದನ್ನು ಹಂಗೆ ಹಮ್ಕಿಸ್ಬಿಡ್ತಾನೆ ಅವ್ನು. ಅಯ್ಯಪ್ಪ ಆ ಥರ ಬುದ್ಧಿ ಅಯ್ಯಪ್ಪಂದು. ಅವರೇ ಬದುಕಬೇಕು, ಇನ್ಯಾರು ಬಡವರು ಯಾರೂ ಬದುಕುವಂಗಿಲ್ಲ. ಅವ್ರು ತಾವು ಒಂದೇ ಮನೆಯವರು 5 ಜನ 6 ಜನ ಒಂದು ಇರಬೇಕು. ಬನಶಂಕರಿ ದೇವಸ್ಥಾನದಲ್ಲೂ ಇರಬೇಕು, ಮತ್ತು ಯಾವ ಆಫೀಸಲ್ಲಿ ಯಾವ ಸಣ್ಣ ಪುಟ್ಟ ದೇವಸ್ಥಾನದಲ್ಲಿ ಎಲ್ಲ ಕಡೆನೂ ಇರಬೇಕು. ಒಂದು ಮನೆಗಳಲ್ಲಿ 4 ಜನ 5 ಜನ ಇರಬೇಕು ಅವ್ರು ಮಾಡ್ತಾಯಿರೋದು. ಕಳ್ತನ ಮಾಡಿ ಸಸ್ಪೆಂಡ್ ಆಗಿ ದುಡ್ಡು ಕೊಟ್ಟು ಒಳಗೆ ಬಂದು ಸೇರ್ಕೊಂಡಿರೋರೆಲ್ಲರೂ ಇದ್ದಾರೆ. ನಾನು ಅಂಥದ್ದು ಏನು ಮಾಡಿದೆ? ನಾನೇನು ಕಳ್ತನನ ಮಾಡಿದ್ದೆ? ನಾನು ಏನೂ ಮಾಡಿಲ್ಲ. ನಾನು ನನ್ನ ತಾವು ದುಡ್ಡಿಲ್ಲ, ನಾನು ಕೊಡೋಕ್ಕೂ 24,000 ರೂಪಾಯಿ ಸಂಬಳ ತೊಗೊಂಡ್ರು. ನಾನು ಮನೇಲಿ ವಯಸ್ಸಾದವರು, ಮಕ್ಕಳು, ನನ್ನ ಸಾಕೋದೇ ನನಗೆ ಕಷ್ಟ ಆಗಿದೆ. ಅಂಥದ್ರಲ್ಲಿ ಇವ್ರಿಗೆ ದುಡ್ಡು ನಾನು ಎಲ್ಲಿ ತಂದು ಕೊಡಲಿ, ಲಂಚ ಕೊಡು ಅಂತ ಅಂದರೆ ನಾನು ಅದು ಕೇಳೋಕೆ ಹೋದೋದಕ್ಕೆ, ನಾನು ಹೇಳೋಕೆ ಹೋದೋದಕ್ಕೆ ನಿನಗೆ ಬಾಯಿ ಜಾಸ್ತಿ, ನೀನು ಮಾತಾಡಬಾರ್ದು ಅಂದ್ಬಿಟ್ಟು ನನ್ನ ಈ ಥರ ದೇವಸ್ಥಾನಕ್ಕೆ ಎತ್ತಾಕಿದ್ದಾರೆ ನನ್ನನ್ನು.
ನಿಮಗೆ ಕೆಲಸದ ಅವಶ್ಯಕತೆ ಇದೆಯಾ? ನೀವು ಮನೆಯಲ್ಲಿ ಕುಳಿತು ಕೆಲಸ ಹುಡುಕುತ್ತಾ ಇದ್ದೀರಾ? ನೀವು ಹೌಸ್ ವೈಫ್, ವಿದ್ಯಾರ್ಥಿಗಳು, ಪುರುಷರು ಯಾರು ಬೇಕಾದರೂ ಕೆಲಸ ಮಾಡಬಹುದು. ಹಾಗಿದ್ರೆ ಕೆಲಸದಿಂದ ನಿವೃತ್ತಿ ಹೊಂದಿದ್ದೀರಾ? ಈಗಲೂ ಕೂಡ ಕೆಲಸ ಹುಡುಕ್ತಾ ಇದ್ದೀರಾ? ಇಲ್ಲಿ ಇದೆ ಒಂದು ಸುವರ್ಣ ಅವಕಾಶ ಹುಡುಕಿಕೊಂಡು ಬಂದಿದೆ. ನಿಮಗೆ ಉಜ್ವಲ ಭವಿಷ್ಯ ರೂಪಿಸಿಕೊಳ್ಳಿ. ಈ ದೂರವಾಣಿ ನಂಬರ್ಗೆ ಸಂಪರ್ಕಿಸಿ. ದೀಪಿಕಾ, ಮೊಬೈಲ್ ನಂಬರ್ 9731453095.